ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಆಗಮಿಸಿದ್ದಾರೆ. ಮತ್ತೊಮ್ಮೆ ತಮ್ಮ ಪತಿಯನ್ನ ಭೇಟಿಯಾಗಿ ಒಂದಷ್ಟು ತಂದಂತಹ ಸಾಮಗ್ರಿಗಳನ್ನ ಅವರಿಗೆ ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ. ಇತ್ತೀಚೆಗಷ್ಟೇ ದರ್ಶನ್ರ ತಾಯಿ ಮೀನಾ ಮತ್ತು ಅವರ ಸಹೋದರ ಕೂಡ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಭೇಟಿಯನ್ನ ಕೊಟ್ಟು ತಮ್ಮ ಪುತ್ರನಿಗೆ ಧೈರ್ಯವನ್ನ ತುಂಬಿದ್ರು. ಮೀನಾ ತೂಗುದೀಪ ಅವರು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಬೇಡ, ಆಗಿದ್ದಾಗಿದೆ, ದೇವರಿದ್ದಾನೆ, ರಾಜರಾಜೇಶ್ವರಿ ದೇವಿಯ ಕೃಪೆ ಇದೆ, ಆದಷ್ಟು ಬೇಗ ಜಾಮೀನಿನ ಮೇಲೆ ಹೊರಬರ್ತೀಯಾ ಅಂತ ಹೇಳಿ ಧೈರ್ಯದ ಮಾತುಗಳನ್ನ ಆಡಿ ಬಂದಿದ್ರು. ಇದೀಗ ಮತ್ತೊಮ್ಮೆ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ರನ್ನ ಭೇಟಿಯಾಗಿದ್ದಾರೆ. ಐದನೇ ಬಾರಿಗೆ ವಿಜಯಲಕ್ಷ್ಮಿ ಅವರು ದರ್ಶನ್ರನ್ನ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಭೇಟಿಯಾಗಿರುವುದು. ವಿಜಯಲಕ್ಷ್ಮಿ ಅವರ ಜೊತೆಗೆ ಅಳಿಯ ಹೇಮಂತ ಅವರು ಕೂಡ ಬಂದಿದ್ದಾರೆ. ಸುಶಾಂತ ನಾಯ್ಡು ಕೂಡ ಆಗಮಿಸಿದ್ದಾರೆ. ಎರಡು ಬ್ಯಾಗ್ಗಳೊಂದಿಗೆ ವಿಜಯಲಕ್ಷ್ಮಿ ಬಂದಿರುವುದು. ಡ್ರೈ ಫ್ರೂಟ್ಸ್, ಬಟ್ಟೆ, ಹಣ್ಣುಗಳ ಜೊತೆಗೆ ವಿಜಯಲಕ್ಷ್ಮಿ ಅವರು ಐದನೇ ಬಾರಿಗೆ ತಮ್ಮ ಪತಿ ದರ್ಶನ್ರನ್ನ ನೋಡೋದಕ್ಕೆ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಆಗಮಿಸಿದ್ದಾರೆ. ಜೊತೆಗೆ ಇವತ್ತು ಏನೇನು ಪ್ರಕ್ರಿಯೆಗಳ ಆಯಿತು ಅನ್ನೋದನ್ನ ಖಂಡಿತವಾಗಿಯೂ ಕೂಡ ಲಾಯರ್ ಅವರಿಂದ ಮಾಹಿತಿ ಪಡೆದಿರ್ತಾರೆ. ಅದನ್ನ ದರ್ಶನ್ರಿಗೆ ಮುಟ್ಟಿಸುವಂತಹ ಕೆಲಸವನ್ನ ಕೂಡ ಮಾಡಿದ್ದಾರೆ. ತಮ್ಮ ಪತಿಯನ್ನ ಹೊರ ತರಬೇಕು ಅಂತ ಹೇಳಿ ವಿಜಯಲಕ್ಷ್ಮಿ ಯಾವ ರೀತಿಯಾಗಿ ಹೋರಾಡ್ತಿದ್ದಾರೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ದೇವಸ್ಥಾನಗಳಿಗೆ ಸುತ್ತಾಡ್ತಿದ್ದಾರೆ, ವಿಶೇಷ ಪೂಜೆ ಪುನಸ್ಕಾರಗಳು, ಹೋಮ ಹವನಾದಿಗಳನ್ನ ನಡೆಸ್ತಾ ಇದ್ದಾರೆ. ಆ ಪ್ರಸಾದವನ್ನ ತಂದು ದರ್ಶನ್ರಿಗೆ ಕೊಡ್ತಿದ್ದಾರೆ. ಧೃತಿಗೆಡಬೇಡಿ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ. ಮತ್ತೊಂದು ಕಡೆ ಕಾನೂನು ಹೋರಾಟವೂ ಕೂಡ ಮುಂದುವರೆದಿದೆ. ಶನಿವಾರವಷ್ಟೇ ಜಾಮೀನಿಗೋಸ್ಕರ ದರ್ಶನ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಜಾಮೀನು ಅರ್ಜಿ ವಿಚಾರಣೆಗೆ ಇವತ್ತು ಬಂತು. ಆದರೆ ಎಸ್ಪಿಪಿ ಅವರು ಆಕ್ಷೇಪಣೆ ಸಲ್ಲಿಸಬೇಕಾದ ಕಾರಣಕ್ಕೋಸ್ಕರ ಮನವಿಯನ್ನ ಮಾಡಿಕೊಂಡಿದ್ದರಿಂದಾಗಿ ಜಾಮೀನು ಅರ್ಜಿ ಸೆಪ್ಟೆಂಬರ್ 27ಕ್ಕೆ ಮುಂದೂಡಿಕೆ ಆಗಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿನಾಯಕ. ವಿನಾಯಕ, ಐದನೇ ಬಾರಿಗೆ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ರನ್ನ ನೋಡೋದಕ್ಕೆ ಆಗಮಿಸಿದ್ದಾರೆ. ಒಂದು ಕಡೆ ತಮ್ಮ ಪತಿಯನ್ನ ಭೇಟಿಯಾಗಿ ಧೈರ್ಯ ತುಂಬುವಂತಹ ಕೆಲಸ ನಿರಂತರವಾಗಿ ನಡೀತಾ ಇದೆ. ಆದ್ರೆ ಇವತ್ತು ನಿರೀಕ್ಷೆ ಇತ್ತು, ಸಣ್ಣ ಮಟ್ಟದಲ್ಲಿ ನಿರೀಕ್ಷೆ ಇತ್ತು, ಜಾಮೀನೇನಾದ್ರೂ ಸಿಗಬಹುದು ಅಂತ ಹೇಳಿ, ಅದು ಕೂಡ ಹುಸಿಯಾಗಿದೆ.
ಖಂಡಿತ ಮಧುಶ್ರೀ, ಈಗ ಐದನೇ ಬಾರಿಗೆ ಆರೋಪಿ ನಟ ದರ್ಶನ್ ಭೇಟಿ ಮಾಡಲಿಕ್ಕೆ ವಿಜಯಲಕ್ಷ್ಮಿ ಅವರು ಬಂದಿರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಇವತ್ತು ಜಾಮೀನು ಅರ್ಜಿ ಕೂಡ ಇವತ್ತು ಕೋರ್ಟಲ್ಲಿ ಕೂಡ ಚರ್ಚೆ ಕೂಡ ನಡೆದಿತ್ತು. ಆದರೆ ಕಾರಣಾಂತರಗಳಿಂದ ಕೆಲವೊಂದು ಮುಂದೂಡಿಕೆ ಆಗಿದೆ. ಅದು ಕೂಡ ಇವಾಗ ದರ್ಶನ್ ಜೊತೆಗೆ ವಿಜಯಲಕ್ಷ್ಮಿ ಅವರು ಕೂಡ ಸುದೀರ್ಘವಾಗಿ ಚರ್ಚೆ ಕೂಡ ಮಾಡ್ತಾರೆ. ಒಂದು ಕಡೆ ನೀವು ಹೇಳಿದ ಹಾಗೆ ಹೋಪ್ ಕೂಡ ಇತ್ತು, ಅಂದ್ರೆ ಇವತ್ತು ಬೇಲ್ ಸಿಗಬಹುದು ಅನ್ನೋ ನಿಟ್ಟಿನಲ್ಲಿ ಕೂಡ ಸಾಕಷ್ಟು, ಯಾಕಂದ್ರೆ ಕಳೆದ 100 ಹೆಚ್ಚಕ್ಕೂ ದಿನಗಳಿಂದ ಆಲ್ರೆಡಿ ದರ್ಶನ್ ಅವರು ಜೈಲಿನಲ್ಲಿದ್ದಾರೆ. ಜೈಲಿರೋದಾಗೆ ಸಾಕಷ್ಟು ಪ್ರಮಾಣವಾಗಿ ಚರ್ಚೆ ಕೂಡ ನಡ್ತಾ ಇತ್ತು. ಸಾಕಷ್ಟು ಕಾನೂನು ರೀತಿಯಾಗಿರ್ತ ಹೋರಾಟ ಕೂಡ ಮಾಡ್ತಾ ಇದ್ರು. ಹೇಗಾದ್ರೂ ದರ್ಶನ್ ಅವರನ್ನ ಹೊರಗೆ ಕರ್ಕೊಂಡ್ ಬರ್ಬೇಕು ಮತ್ತು ಜಾಮೀನು ಕೊಡುವಲ್ಲಿ ಯಶಸ್ವಿ ಕೂಡ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಪ್ರಯತ್ನ ಕೂಡ ಮಾಡ್ತಾ ಇದ್ರು. ಅದೇ ಪ್ರಕಾರವಾಗಿ ಇವತ್ತು ಕೋರ್ಟ್ನಲ್ಲಿ ಕೂಡ ಈ ಕುರಿತು ಅರ್ಜಿ ಕೂಡ ಅಂದ್ರೆ ವಿಚಾರಣೆ ಕೂಡ ಇತ್ತು. ಆದ್ರೆ ಕೋರ್ಟ್ ಈಗ ಸದ್ಯ ಮಟ್ಟಿಗೆ ಅದನ್ನ ಈ ಜಾಮೀನು ಅರ್ಜಿನ ಮುಂದೂಡಿಕೆ ಆಗಿರುವಂಥದ್ದು. ಸಾಕಷ್ಟು ಈಗ ಒಂದು ರೀತಿ ಅವರಿಗೆ ಒಂದು ರೀತಿ ಕುಂದದಂಗಾಗಿದೆ, ಉತ್ಸಾಹ ಕುಂದದಂಗಾಗಿದೆ. ಹೀಗಾಗಿ ಅವ್ರ ಜೊತೆ ಮಾತನಾಡಲಿಕ್ಕೆ ಹೋಗಿದ್ದಾರೆ. ಪ್ರತಿನಿತ್ಯ ವಾರಕ್ಕೆ ಒಂದು ಸರಿ ಬರುವಂತ ವಿಜಯಲಕ್ಷ್ಮಿ ಅವರು ಇವತ್ತು ದರ್ಶನ್ ಅವರ ಭೇಟಿ ಮಾಡಲಿಕ್ಕೆ ಅವರ ಏನು ದರ್ಶನ್ ಅವರ ಅಳಿಯ ಹೇಮಂತ್ ಆಗಿರ್ಬೋದು ಮತ್ತು ಸುಶಾಂತ್ ಹೆಗಡೆ ಆಗಿರ್ಬೋದು ಮತ್ತು ವಿಜಯಲಕ್ಷ್ಮಿ ಅವರಾಗಿರ್ಬೋದು, ಇವರು ಮೂರು ಜನ ಕೂಡ ಬಂದು ಈಗ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಬಂದು ಅವರನ್ನ ಭೇಟಿ ಮಾಡಿ ಅವ್ರ ಜೊತೆ ಮಾತನಾಡ್ತಾರೆ.
ಓಕೆ,
ಮುಂದಿನ ನಾಳೆ ಕೂಡ ವಕೀಲರು ಬಂದು ಅವ್ರ ಕೂಡ ಮತ್ತೆ ಜಾಮೀನು ವಿಚಾರವಾಗಿ ಚರ್ಚೆ ಮಾಡೋದು ಸಾಧ್ಯತೆ ಇದೆ. ಮಧುಶ್ರೀ.
ಧನ್ಯವಾದ ವಿನಾಯಕ್ ತಮ್ಮೆಲ್ಲ ಮಾಹಿತಿಗಾಗಿ.